ಮಂಡ್ಯ ತಾಲೂಕಿನ ಕೊಡಗಹಳ್ಳಿ ಗ್ರಾಮದ ಬಳಿಯಿರುವ ಸುಮಾರು 50ಕ್ಕೂ ಹೆಚ್ಚು ಎಕರೆಯಲ್ಲಿದ್ದ ವಿವಿಧ ಜಾತಿಯ ಮರಗಳಾದ ರಕ್ತಚಂದನ, ಶ್ರೀಗಂಧ, ನೀಲಗಿರಿ, ಬೇವು, ಅರ್ಕುಲೆಸ್ ಮರಗಳನ್ನು ಕಡಿದು ನಾಶ ಮಾಡಿರುವುದನ್ನು ಖಂಡಿಸಿ ಹಾಗೂ ಗೋಮಾಳದ ಉಳಿವಿಗೆ ಆಗ್ರಹಿಸಿ ಮಂಡ್ಯ ತಹಶೀಲ್ದಾರ್ ಕಚೇರಿ ಎದುರು ರೈತರು ಹಾಗೂ ಗ್ರಾಮಸ್ಥರು ಗುರುವಾರ ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಆರಂಭಿಸಿದ್ದಾರೆ. ಗೋಮಾಳ ಜಾಗದಲ್ಲಿದ್ದ ಸಾವಿರಾರು ಮರಗಳ ಮಾರಣ ಹೋಮ ಮಾಡಲಾಗಿದೆ ಎಂದು ತಹಶೀಲ್ದಾರ್ ಹಾಗೂ ಅರಣ್ಯ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಮಾಡಿರುವ ಭ್ರಷ್ಟ ತಹಸೀಲ್ದಾರ್ಗೆ, ಇಷ್ಟ ಬಂದವರಿಗೆ ಮಾಡುತ್ತಿರುವ ತಾಲೂಕು ಅಧಿಕಾರಿಗಳಿಗೆ, ರೈತರು ಉಳುಮೆ ಮಾಡುತ್ತಿದ್ದರೆ 57 53 ಅನ್ನು ಮಾಡಿಕೊಡದೇ ಇರ್ತಕ್ಕ ಅಧಿಕಾರಿಗಳಿಗೆ, ತಾಲೂಕು ಆಡಳಿತ ಮಂಡಳಿಗೆ, ತಾಲೂಕು ಆಡಳಿತ ಮಂಡಳಿಗೆ ರೂಪಗೊಂಡು ಸರ್ಕಾರಿ ಜಮೀನನ್ನು ಲೂಟಿ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಅರಣ್ಯ ಸಂರಕ್ಷಣೆಯನ್ನು ಮಾಡದೇ ಇರತಕ್ಕಂಥ ಅರಣ್ಯ ಇಲಾಖೆ ಭ್ರಷ್ಟ ಅಧಿಕಾರಿಗಳಿಗೆ, ಉಳುಮೆ ಮಾಡುತ್ತಿರುವ ರೈತರ ರಕ್ಷಣೆಗೆ ನಿಲ್ಲದೇ ಇರತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟಾಚಾರವನ್ನು ರೂಢಿ ಮಾಡಿಕೊಂಡಿರುವ ದುಡ್ಡಿನ ದರ್ಪದ ಮೇಲೆ ಮೆರೆಯುತ್ತಿರುವ ಅಧಿಕಾರಿಗಳಿಗೆ.
ನೀವು ಈ ಊರ ನೋಡಿರಬೇಕು, ಕೊಡಗಳ್ಳಿ ಅನ್ನೋದು. ಕೊಡಗಳ್ಳಿ ಎಲ್ಲ ಐತೆ ಅಂತಂದರೆ ಗುಡಿಗೆಹಳ್ಳಿ ತಾವಿದೆ ಅಂತ ಕೇಳ್ತಾರೆ. ಒಂದು ಸಣ್ಣ ಹಳ್ಳಿ, ಪೂರ್ ರೈತರು, ಆಡು ಕುರಿ ಎಮ್ಮೆ ದನ ಸಾಕೊಂಡಿರೋರು. ಅವ್ರ ಊರ ಪಕ್ಕದಲ್ಲಿ ಒಂದು ಸುಂದರವಾದ ಕಾಡೈತೆ. 37ನೇ ಸರ್ವೆ ನಂಬರಲ್ಲಿ 133 ಎಕರೆ, 215 ಎಕರೆ ಇತ್ತು.
215 ಎಕರೆ ಸರ್.
ಅದರಲ್ಲಿ ಕೊಟ್ಟು 133 ಎಕರೆ, ಅದರಲ್ಲಿ ಗೋಮಾಳ ಇದೆ, ಅರಣ್ಯ ಇಲಾಖೆ ಇದೆ. ಅರಣ್ಯ ಇಲಾಖೆದು 21 ಎಕರೆ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಪರಿಸರ ಸರ್, ನೀವು ಅದು ನೋಡಬೇಕು. ಆ ಪರಿಸರಕ್ಕೆ ಕಣ್ಣು ಕಂದಾಯ ಇಲಾಖೆದು ಬೀಳ್ತದೆ. ಆ ಊರಿಗೆ ಸಂಬಂಧ ಪಟ್ಟಿಲ್ಲ ಅವರು. 4 ಜನಕ್ಕೆ 4-4 ಎಕರೆನ ಮಂಜೂರು ಮಾಡಿಕೊಡ್ತಾರೆ. ಅವ್ರಿಗೆ ಬೆನ್ನೆಲುಬಾಗಿ ಅವ್ರಿಗೆ ಇನ್ನೂ ಒಂದು 400 ಎಕರೆ ಮಾಡ್ಕೊಳ್ಳಿ ಅಂತ, ಜಾಸ್ತಿ ಮಾಡಲಿ ಅಂತ ಪುನಃ ಮರ ಎಲ್ಲ ಕಡಿಸ್ತಾರೆ. 60 ಎಕರೆಲಿ ಸ್ವಾಮಿ ಸಾಧಾರಣ ಅಲ್ಲ. ಒಂದು ಮರ ಕಡಿಬೇಕಾದ್ರೆ ಪರ್ಮಿಷನ್ ಬೇಕು. ರೈತ ಒಂದು ಮರ ಕಡಿಬೇಕು ಅಂದರೆ RTC ತಗೋ ಕೊಟ್ಟು ಇಂಥ ಜಾಗದಲ್ಲ ಮರ ಇತ್ತು ಅಂತ ಹೇಳ್ಬೇಕು. 50 ಮರದ ಮೇಲೆ ಕಡಿದ್ರೆ CC permission ತಗೋಬೇಕು. ಅಷ್ಟು ಸುಲಭ ಅಲ್ಲ. ಇಲ್ಲ ಅಂದರೆ ಸರ್ವೇರ್ ಹೋಗ್ಬಿಟ್ಟು ಇಂತಿಂಥ ಈ ಜಾಗದಲ್ಲಿ ಇಷ್ಟು ಮರ ಇತ್ತು ಅಂತ ಹೇಳ್ಬೇಕು. ಆದೇಶನೂ ಕೊಡ್ದೇನೆ ಈ ತಾಲೂಕು ಆಡಳಿತ ಏನಕ್ಕೆ 60 ಎಕರೆಯಲ್ಲಿ ಮರ ಕಡ್ದಿದ್ದೀರಿ? ರಕ್ತ ಚಂದನ ಗಂಧ, ಬೇವು, ಹರ್ಕ್ಯುಲೆಸ್ಸು, ನೀಲಗಿರಿ ಎಲ್ಲ ಸಾಕ್ಷಿ ಇದೆ. ಆದರೂ ಅವರು ಬುಡ ಸುಟ್ಟಾಕಕ್ಕೆ ಹೋಗಿದ್ದಾರೆ. ಆಡು ಕುರಿ ಎಲ್ಲ ಎಲ್ಲಿ ಮೇಯ್ತವೆ? ಅವ್ರು ಕೇಳ್ತಾ ಇರೋದೊಂದೇ, ನಮಗೊಂದು ಕುಂಟೆ ಬೇಡ, ಒಂದು ಕುಂಟೆ ಬೇಡ, ನಮಗಿರೋದೇ ಸಾಕು, ಪಶು ಪಕ್ಷಿ ಪ್ರಾಣಿಗಳು ಮೇಯೋದಕ್ಕೆ ಕೊಡಿ, ನೀವ್ಯಾಕೆ ಮೇಯ್ತೀರಿ ಅಂತ ಕೇಳ್ತಾವ್ರೆ. ಇವರು ಸುಮಾರಾಗಿ ಒಂದು ಆಲೆ 3-4 2-3 ವರ್ಷದಿಂದ ಆಯಿತು. ಈಗ ಒಂದು 3-4 ತಿಂಗಳಿಂದ ಎಲ್ಲ ಇಲಾಖೆಗೂ ಸುತ್ತಿದ್ದಾರೆ, ಒಬ್ಬರು ರೆಸ್ಪಾನ್ಸ್ ಇಲ್ಲ. ಮಾಡಿರೋದೇ ಕಳ್ಮಾರ್ಗ ಅಲ್ವೇ? ತಹಸೀಲ್ದಾರು ಕೋರ್ಟ್ಗೆ ಹೋಗಿ, ಅಲ್ಲ ಸ್ವಾಮಿ ಬರ್ತಾ ಬರ್ತಾ ನೀವು ಕೇಳಿ, ಸರ್ಕಾರಿ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ ಪದ, ಕೋರ್ಟ್ಗೆ ಹೋಗಿ. ನಾವು ಕೋರ್ಟ್ಗೆ ಹೋದ್ಮೇಲೆ ನೀವೆಲ್ಗೆ ಹೋಯ್ತೀರಿ? ಮತ್ತು ನಿಮ್ಗೆ ಯಾಕೆ ದಂಡದ ಸಂಬಳ? ಪ್ರತಿಯೊಂದಕ್ಕೂ ಕೋರ್ಟ್ಗೆ ಹೋಯ್ತೀವಿ ಬಿಡ್ರಿ. 60 ಎಕರೆಗೆ ನೀವು ತಾಲೂಕು ದಂಡಾಧಿಕಾರಿ, ಪ್ರತಿಯೊಂದು ಒಂದು ಇರುವೆ ನುಗ್ಗಿದ್ರುವೆ ಎಲ್ಲ ಅಂತ ನಿಮಗೆ ಗೊತ್ತಾಗಬೇಕು. ಅಂಥದ್ರಲ್ಲಿ 35 ಲೋಡು ಮರ ಎಲ್ಲಿಗೋಯ್ತು? ಇನ್ನೂ 5 ಲೋಡ್ ಮರ ಗ್ರಾಮಸ್ಥರ ರಕ್ಷಣೆಯಿಂದ ಅಲ್ಲೇ ಉಳ್ಕೊಂಡೈತೆ. ಇನ್ನು ಫಾರೆಸ್ಟ್ನವರು ಅವರಂತೂ ಬಿಡಿ, ನರಭಕ್ಷಕರೇ, ನರಭಕ್ಷಕರು. ರೈತ ಬೆಳೆದ್ರೆ ಭಾಳ ಕಷ್ಟ ಕೊಡ್ತಾರೆ, ಅವ್ರು ಏನಾರು ಮಾಡ್ಬೋದು. ಊರೊಳಗೆ ಹೋಗಿ ಬಂದಿದ್ದಾರೆ, ಅರಣ್ಯ ಇಲಾಖೆದ ಫುಲ್ ಅವರೇ ನಿಂತ್ಕೊಂಡು ಕಡ್ದಿರೋದು. ಎಲ್ಲ ವಿಡಿಯೋಗಳು ಇದೆ. 16 ಎಕರೆ ಅಕ್ರಮ ಸೊತ್ತೊಂದು, 60 ಎಕರೆ ಅರಣ್ಯ ನಾಸೋದು, ಪ್ರತಿಯೊಂದು ವಿಡಿಯೋ ಸಮೇತ ಇದೆ.
ಗ್ರಾಮಸ್ಥರಲ್ಲದ ನಾಲ್ವರಿಗೆ ಭೂಮಿ ಮಂಜೂರು ಮಾಡಲಾಗಿದೆ. ಸರ್ಕಾರಿ ಭೂಮಿಯನ್ನು ಭೂಗಳ್ಳರಿಗೆ ನೀಡುತ್ತಿದ್ದಾರೆ. 16 ಎಕರೆ ಅಕ್ರಮ ಸ್ವತ್ತು, 60 ಎಕರೆ ಅರಣ್ಯ ಪ್ರದೇಶವನ್ನು ನಾಶ ಮಾಡಿದ್ದಾರೆ. ತಕ್ಷಣವೇ ಭೂಗಳ್ಳರಿಗೆ ಭೂಮಿಯುವುದನ್ನು ತಡೆ ಹಿಡಿಯಬೇಕೆಂದು ಒತ್ತಾಯಿಸಿದರು.
ಫಾರೆಸ್ಟ್ನ ಏನು ಒತ್ತುವರಿ ಆಗಿದೆಯೋ ಅದನ್ನು ಅಕ್ರಮವಾಗಿ 4 ಜನಕ್ಕೆ, ಸತ್ಯ ಬಿನ್ ಬೋರಯ್ಯ 4 ಎಕರೆ, ಚಿಕ್ಕಣ್ಣ ಬಿನ್ ಹೊನ್ನಯ್ಯ 4 ಎಕರೆ, ಗಂಗಮ್ಮ ಕೋಮ್ ಕೃಷ್ಣಪ್ಪ 4 ಎಕರೆ, ಕಣಿಯಪ್ಪ ಭೀಮ್ ಸಿದ್ದಮ್ಮ 4 ಎಕರೆ. ಇದು ಒಂದೇ ಕುಟುಂಬದವರು. ಇವರು ನಮ್ಮ ಕೊಡಗಳ್ಳಿ ಗ್ರಾಮದವರಂತೂ ಅಲ್ಲ, ಬೇರೆ ಹೊರಗಡೆಯಿಂದ ಬಂದ ಜನಕ್ಕೆ ಈ ಸರ್ಕಾರಿ ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, AC ಆಗಿರ್ಬೋದು, DC ಆಗಿರ್ಬೋದು, ಅವರೆಲ್ಲರೂ ಸಹ ಇದರಲ್ಲಿ ಕುಮ್ಮಕ್ಕು ಕೊಟ್ಟು ಸಾಮೀಲಾಗಿ ಅವ್ರಿಗೆ ಇದನ್ನು ಮಾಡಿಕೊಟ್ಟಿದ್ದಾರೆ. RTCಯಲ್ಲಿ ಇದು ಬರ್ತಾ ಇದೆ. ದಯವಿಟ್ಟು ಇದನ್ನು ತೆರವುಗೊಳಿಸಬೇಕಾಗಿ ನಾವು ಊರ ಕಡೆಯಿಂದ ನಮ್ಮ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ನ್ಯಾಯವಾದಿ BT Vishwanath, Karave HD Jayaram, KR Ravindra ಸೇರಿದಂತೆ ನೂರಾರು ರೈತರು, ಗ್ರಾಮಸ್ಥರು ಭಾಗವಹಿಸಿದ್ದರು.